Hi friends, welcome back to my channel Grow with Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು daily vlog ಹಾಕ್ತಾಯಿದ್ದೀನಿ. ಏನೇನು ಮಾಡಿದ್ದೀನಿ ಅದೆಲ್ಲ ನಿಮಗೆ ಆಲ್ರೆಡಿ ಮಾಡಿರೋ ವೀಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನೇನು ಮಾಡಿದ್ದೀನಿ ಅಂತ ನಾನು ಶೇರ್ ಮಾಡ್ತೀನಿ, ಬನ್ನಿ. ಇನ್ನೂ ಮನೆ ಕ್ಲೀನಿಂಗ್ ತುಂಬ ಇದೆ, ತುಂಬ ಇದೆ ಕ್ಲೀನಿಂಗು. ಹಬ್ಬ ಇದೆಯಲ್ವಾ, ಗೌರಿ ಗಣಪತಿ ಹಬ್ಬ, ಹಾಗಾಗಿ ತುಂಬ ಕ್ಲೀನಿಂಗ್ ಇದೆ. ಬಟ್ ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿದ್ದೀನಿ. ಕೆಲಸದೆಲ್ಲ ನಾನು ಶೇರ್ ಮಾಡಲ್ಲ, ಅದು ಎಲ್ಲರ ಮನೇಲೂ ಮಾಡೋ ಕೆಲಸಗಳೇ. ಯಾಕಂದರೆ ಹಬ್ಬ ಅಂತ ಅಂದರೆ ಎಲ್ಲ ಗೊತ್ತಲ್ಲ, ಎಲ್ಲ ಲೇಡೀಸ್ ಎಲ್ಲ ತುಂಬ ಎಲ್ಲ ಮನೆ ಕ್ಲೀನಿಂಗು ಅದು ಇದು ಅಂತ ಇದ್ದೇ ಇರುತ್ತೆ ಕೆಲಸಗಳು. ಬಟ್ ನಾನು ಏನೇನು ಮಾಡಿದ್ದೀನಿ ಅದನ್ನು ನಿಮಗೆ ಅಪ್ಡೇಟ್ ಕೊಡಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿಂದ ಹೇಗೆ ಕಾಣಿಸುತ್ತೆ ಅಂತ ಸ್ಟಾರ್ಟಿಂಗಿಂದ ಮಾಡ್ತೀನಿ. ಒಂದಿನ ಮಾಡಬೇಕು ಅನ್ಕೋತಾನೇ ಇರ್ತೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ. ಎಲ್ಲ ಒಂದು ಸಲ ಕ್ಲೀನ್ ಮಾಡಿಬಿಟ್ಟು ಮಾಡ್ತೀನಿ. ಒಂದು ಹೋಮ್ ಟೂರ್ ಮಾಡ್ತೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಇಲ್ಲಿ ಸ್ಟಾರ್ಟಿಂಗಿಂದ. ಏನು ಮಾಡಿದೆ ಅಂತಂದರೆ, ಏನು ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಸ್ವಲ್ಪ ತೋರಿಸಿದ್ದೆ ನಿಮಗೆ, ವೀಡಿಯೋ ಹಾಕಿದ್ದೆ. ಬಟ್ ಆಮೇಲೆ ಮಾಡಿರೋದು ಕೆಲಸಗಳು, ಸಾಂಬಾರು ಪೌಡ್ರ್ ಮಾಡಿದ್ದೀನಿ ಕೊಟ್ಟು ಕಳ್ಸೋಕ್ಕೆ ಅಂತ ಅಂದ್ಬಿಟ್ಟು, ಆಮೇಲೆ ಚಟ್ನಿ ಪೌಡ್ರ್ ಮಾಡಿದ್ದೀನಿ, ಮತ್ತು ಪುಳಿಯೋಗರೆ ಗೊಜ್ಜು ಮಾಡಿದ್ದೀನಿ. ಅದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ರೆಸಿಪೀಸ್ ಶೇರ್ ಮಾಡ್ಕೊತೀನಿ ಅದನ್ನು, ಯಾಕಂದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಹಾಗಾಗಿ ಹಾಗೆ ಲಾಗ್ ಜೊತೆ ನನ್ನ ರೊಟೀನ್ ಜೊತೆ ಅದನ್ನು ಮಧ್ಯೆ ಮಧ್ಯೆ ಒಂದೊಂದು ರೆಸಿಪೀಸ್ ಶೇರ್ ಮಾಡ್ಕೊತೀನಿ, ನಿಮಗೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು. ಅದನ್ನೆಲ್ಲ ಕೊನೆವರೆಗೂ ಈ ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಮತ್ತು ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಚೈಲ್ಡ್ ಕೇರ್ ಬಗ್ಗೆ ತುಂಬ ವೀಡಿಯೋಸ್ ಹಾಕಿದ್ದೀನಿ ಸ್ಟಾರ್ಟಿಂಗೆಲ್ಲ, ಅದೆಲ್ಲ ಎಲ್ರಿಗೂ ಇಷ್ಟ ಆಗುತ್ತೆ. ಯಾರ್ಯಾರು ಹೊಸ ಅಮ್ಮಂದ್ರಿದ್ದೀರಾ, ಮಕ್ಕಳು ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಅದು ಯೂಸ್ ಆಗುತ್ತೆ ಆ ವೀಡಿಯೋಸು. ಸಣ್ಣ ಸಣ್ಣ ಮಕ್ಕಳೇ ಇದು ಯಾರ್ಯಾರು ಅಮ್ಮಂದ್ರೆ ಇದ್ದೀರಾ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ತುಂಬ ಚೈಲ್ಡ್ ಕೇರ್ ಬಗ್ಗೆ ತುಂಬ ವೀಡಿಯೋಸ್ ಹಾಕಿದ್ದೀನಿ, ಹಳೆ ವೀಡಿಯೋಸ್ಗಳು ನಾನು, ಅದೆಲ್ಲ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ. ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಬನ್ನಿ. ತುಂಬ ವೀಡಿಯೋಸ್ ಹಾಕಿದ್ದೀನಿ, ಬಟ್ ಇವಾಗನೇ ಮಧ್ಯದಲ್ಲಿ ಗ್ಯಾಪ್ ತೊಗೊಂಬಿಟ್ಟಿದ್ದೆ, ಇವಾಗ ಮತ್ತೆ ಹಾಕ್ತಾಯಿದ್ದೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮನೆದು ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ಮಾತಾಡ್ತಾ ಮಾತಾಡ್ತಾ. ಒಂದಿನ ಮಾಡ್ತೀನಿ ಹೋಮ್ ಟೂರ್ನ. ಇವಾಗಲೇ ಒಂದೂವರೆ ಮಧ್ಯಾಹ್ನ, ಒಂದೂವರೆ ಮಧ್ಯಾಹ್ನ ಇವಾಗ ನಾನು ಲಾಗ್ ಮಾಡ್ತಾಯಿದ್ದೀನಿ. ಚೈಲ್ಡ್ ಕೇರ್ ಬಗ್ಗೆ ನಿಮ್ಗೆ ಏನಾರು ಕ್ವೆಶನ್ಸ್ ಇದ್ದರೆ, ನಿಮ್ಗೇನಾದರೂ ಮಕ್ಕಳದು ಸಣ್ಣ ಸಣ್ಣ ಮಕ್ಕಳದ್ದು ಅದ್ರ ಬಗ್ಗೆ ಏನಾದರೂ ನಿಮಗೆ ಡೌಟ್ಸು ಅಥವಾ ಕ್ವೆಶನ್ಸ್ ಏನಾರು ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವೀಡಿಯೋ ಹಾಕಿ ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡ್ದಂತೆ ನೋಡಿ. ನಾನು ಏನೇನು ಮಾಡಿದ್ದೀನಿ ಅಂತ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. Thank you. ಇವತ್ತು ಖಾರ ಪೌಡ್ರು ಮಾ ಅಂದರೆ ಖಾರ ಖಾರದ ಪುಡಿ ಮಾಡಿಸ್ತಾ ಇದ್ದೀನಿ. ಮೂರು ಕೆ ಜಿ ಧನಿಯಾ ಇದೆ, ಒಂದೂವರೆ ಕೆ ಜಿ ಬೇಳೆ ಸಾರು ಪೌಡ್ರು, ಒಂದೂವರೆ ಕೆ ಜಿ ಮಸಾಲ ಪೌಡ್ರು ಅಂತ ಮಾಡಿಸ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಳ್ಳೆ ಇರುತ್ತೆ, ಘಮ ಇರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ನಮ್ಮನೆ ಖಾರ ಪುಡಿ ಅಂತಾರೆ ಎಲ್ಲರೂ. ಸಾಂಬಾರು ತುಂಬ ಚೆನ್ನಾಗಾಗುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇದನ್ನು ಫಾಲೋ ಮಾಡಿ, ಕೊನೆಯವರೆಗೂ ನೋಡಿ, ಕಮೆಂಟ್ ಮಾಡಿ, ಓಕೆನಾ? ಬೇಳೆ ಸಾರು ಪೌಡ್ರಿಗೆ ಏನೇನು ಬೇಕೋ ಅದೆಲ್ಲ ಒಂದು ಟ್ರೈನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಕವರಲ್ಲಿ ಎಲ್ಲ ತಂದಿದ್ದೆ, ಎಲ್ಲ ಕ್ಲೀನ್ಡು ಐಟಮ್ಸ್ಗಳಿಗೆ ತಂದಿದ್ದೆ. ಅದನ್ನೆಲ್ಲ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ಈಸಿ ಆಗುತ್ತೆ ನಮಗೆ, ಮತ್ತೆ ಮತ್ತೆ ಮರ್ತೋಗೋದು ಅದೆಲ್ಲ ಆಗಲ್ಲ. ತೆಗೆದಿಟ್ಕೊಂಬಿಟ್ರೆ ಒಂದು ಸೈಡು ಈಸಿ ಆಗುತ್ತೆ ನಮಗೆ ಮಾಡೋವಾಗ. ಇವಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ ಒಂದ್ಸಲ. ಎಲ್ಲ ಕ್ಲೀನ್ಡೇ, ಬಟ್ ನಾನು ಒಂದ್ಸಲ ನೋಡಬೇಕು ಕ್ಲೀನಾಗಿ. ಅದನ್ನೆಲ್ಲ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಮತ್ತೆ ಎಷ್ಟು ಸ್ವೆಟ್ ಆಗಿದ್ದೀನಿ ನೋಡಿ, ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಇವತ್ತು ಕಾ ಇದು ಸಾಂಬಾರು ಪೌಡ್ರು ಮಾಡಿಸ್ತಾ ಇದ್ದೀನಿ. ಎರಡು ಥರ, ಒಂದು ಮಸಾಲ ಪೌಡ್ರು, ಒಂದು ಬೇಳೆ ಸಾಂಬಾರು ಪೌಡ್ರು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ಗೊತ್ತಲ್ಲ ನಿಮಗೆ, ಉರಿವಾಗ ಸ್ವೆಟ್ ಆಗಿಬಿಟ್ಟು ಸಖತ್ತು ಇವತ್ತೇನು ರೆಡಿಯಾಗಿಲ್ಲ, ಸ್ನಾನ ಆಗಿ ಜಸ್ಟು ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ನೋಡಿ, ಒಂದೂವರೆ ಕೆ ಜಿ ಧನಿಯಾಗೆ ಮುಕ್ಕಾಲು ಕೆ ಜಿ ಬ್ಯಾಡ್ಗಿ ಮತ್ತು ಮುಕ್ಕಾಲು ಕೆ ಜಿ ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಕ್ಕೆ ಫೋರ್ ಹಂಡ್ರೆಡ್ ಗ್ರಾಮ್ಸು ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ, ಕಾಲು ಕೆ ಜಿ ಉದ್ದಿನಕಾಳು, ಕಾಲು ಕೆ ಜಿ ಕಡಲೆಕಾಳು, ಆಮೇಲೆ ಹಂಡ್ರೆಡ್ ಗ್ರಾಮ್ಸು ಮೆಣಸು, ಹಂಡ್ರೆಡ್ ಗ್ರಾಮ್ಸು ಸಾಸಿವೆ, ಮೆಂತ್ಯ ಹಂಡ್ರೆಡು ಮೆಂತ್ಯ ಹಂಡ್ರೆಡ್ ಗ್ರಾಮ್ಸು ಇದಾಕ್ತೀನಿ. ಆಮೇಲೆ ಹಿಂಗು, ಇದು ಎಲ್ ಜಿ ಕಾಣಿಸ್ತಾ ಇದೆ ನಿಮಗೆ, ಎಲ್ ಜಿ ಹಾಲಿಂಗು ಅಂತ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಘಮ ಕೊಡುತ್ತೆ. ಒನ್ ಇಯರ್ ಇಟ್ಕೊಂಡ್ರೂ ಈ ಘಮ ಹಂಗೆ ಇರುತ್ತೆ. ತುಂಬ ಒಳ್ಳೆ ಹಾಲಿಂಗು ಇದು ಎಲ್ ಜಿ ಅಂತ. ಇದನ್ನು ಹಾಕೊಳ್ಳಿ ಖಾರ ಪುಡಿಗೆ, ಇದು ಹಾಕ್ತಾಯಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ, ಇದನ್ನು ಹುರಿದಿಟ್ಕೋಬೇಕು. ತೋರಿಸ್ತಾ ಇದ್ದೀನಿ ನಿಮಗೆ, ಧನಿಯಾ ಹುರಿತಾ ಇದ್ದೀನಿ. ಧನಿಯಾ ಆದಮೇಲೆ ಜೀರಿಗೆ ಇದೆಲ್ಲ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಎಲ್ಲ ಒಂದೊಂದಾಗಿ ಗಮ್ಮಂತ ಹುರಿಬೇಕು. ತುಂಬ ಸೀಸಬಾರ್ದು, ಸೀಸ್ ಸೀಸಕ್ಕೆ ಹೋಗ್ಬಾರ್ದು, ಸಿಮ್ಮಲ್ಲೇ.
ಸಿಮ್ಮಲ್ಲಿ ಇಟ್ಕೊಂಡು ಗಮ್ಮಂತ ಹುರ್ಕೋಬೇಕು. ಆ ಥರ ತುಂಬ ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸೀದೋಗ್ಬಿಡುತ್ತೆ ಯಾವುದೇ ಆದ್ರೂ. ಅದು ಸೀದೋದಾಗ ಅದು ಖಾರ ಪುಡಿ ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಕಡಿಮೆ ಸಿಮ್ಮಲ್ಲಿ ರೋಸ್ಟ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹುರ್ಕೊಂಡು ಹುರ್ಕೊಂಡು ರೋಸ್ಟ್ ಮಾಡಿ ಮಾಡಿ ಚೆನ್ನಾಗಿ ಗಮ್ಮನ್ನ ಥರ ರೋಸ್ಟ್ ಮಾಡಬೇಕು. ಅದೇ ಮೇನೇ ಇದರಲ್ಲಿ ಪ್ರೊಸೀಜರು ಚೆನ್ನಾಗಿ ಆಗ್ಬೇಕಾದ್ರೆ ಖಾರ ಪುಡಿಗೆ ಮೇನ್ ಪ್ರೊಸೀಜರೇ ಅದು. ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ, ಹುರಿದಿರೋದನ್ನು ತೋರಿಸ್ದೆ. ಆ ಥರ ಹುರ್ಕೊಂಡು ನಿಮಗೆ ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಇನ್ನೇನು ಹಾಕಲ್ಲ. ಮತ್ತು ಅರಿಶಿನ, ಸಾರಿ ಅರಿಶಿನದ ಕೊನೆ ಇದು ಹಂಡ್ರೆಡ್ ಗ್ರಾಮ್ಸ್ ಅರ್ಶಿನದ ಕೊನೆ ಇದೆ. ಹುರ್ಕೊಂಡು
ಮತ್ತು ವಾಪಸ್ ಮತ್ತು ಇದು ಟಾಯ್ಲೆಟ್ ಆಗ್ತಾ ಇರುತ್ತೆ, ಮತ್ತು ಹೆಂಗ ವಾಪಸ್ ಮತ್ತು
ಗೊತ್ತಿಲ್ಲಮ್ಮ ನೋಡಿ ಐರನ್ ಕತೆ.
ಅಯ್ಯೋ ದೇವೇ.
ಅಯ್ಯ ಅಯ್ಯೋ ದೇವರೇ ಅಂದ್ಕೊಂಡು ಹೋಗೋದು. ಅರ್ಶಿನದ ಕೊನೆ ಹಂಡ್ರೆಡ್ ಗ್ರಾಮ್ಸ್ ಹಾಕ್ತಾಯಿದ್ದೀನಿ. ಇದನ್ನು ಹುರ್ಕೊಂಡು ಕುಟ್ಕೊಂಡು ಪುಡಿ ಮಾಡ್ಕೋಬೇಕು. ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ಇಲ್ಲಾಂದರೆ ಅರ್ಶಿನ ಹಾಕ್ಕೊಂಡ್ರೆ ಸಾಕು, ಕ್ಲಿಯರ್ ಬರುತ್ತಲ್ಲ ಅದು ಹಾಕ್ಕೊಂಡ್ರೆ ಸಾಕು. ಎಲ್ಲ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ ಕ್ಲೀನ್. ಎಲ್ಲ ಐಟಮ್ಸನ್ನು ಒಂದು ಟ್ರೈನಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಕ್ಲೀನ್ ಡೇ ತೊಗೊಂಬಂದಿರೋದು, ಬಟ್ ಇನ್ನೊಂದ್ಸಲಿ ನಾವು ಕ್ಲೀನ್ ಮಾಡಬೇಕು ಮನೆಯಲ್ಲಿ. ಒನ್ ಡೇ ಮುಂಚೆನೇ ಕ್ಲೀನ್ ಮಾಡ್ಕೋತಾ ಇದ್ದೆ, ಬಟ್ ಇವಾಗ ಟೈಮ್ ಆಗ್ತಾಯಿಲ್ಲ. ಎಲ್ಲ ಒಂದು ಒಂದೊಂದಾಗಿ ಮಾಡ್ತಾಯಿದ್ದೀನಲ್ಲ ಅರ್ಜೆಂಟಲ್ಲಿ, ಹಾಗಾಗಿ ಹಾಗೆ ಇಟ್ಕೊಂಡು ಇದ್ದೀನಿ. ಇವತ್ತೇ ಕ್ಲೀನ್ ಮಾಡಿ ಇವತ್ತೇ ಹುರ್ಕೋತಾ ಇದ್ದೀನಿ. ಎಲ್ಲ ಒಂದೇ ಥರ ಕಲರ್ ರೋಸ್ಟ್ ಆಗಿರಬೇಕು.
ಧನಿಯಾ ನೋಡಿ ಈ ರೀತಿ ಒಂದೇ
ಗಮ್ಮಂತ ಇರುತ್ತೆ. ಸಮ ಗಮ್ಮಂತ ಹುರ್ಕೋಬೇಕು, ತುಂಬಾ ಹುರಿಯೋಕೆ ಹೋಗಬಾರ್ದು, ಇಷ್ಟಾದರೆ ಸಾಕು. ಅಲ್ಲಿ ನನ್ನ ಹಸ್ಬೆಂಡನ್ನ ಬಿಟ್ಬಿಟ್ಟು ಒಂದು ಸ್ವಲ್ಪ ಹುರಿತಾ ಇರಿ ಅಂತ ಬಂದ್ಬಿಟ್ಟು ಇವಾಗ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ಹಿಂದ್ಗಡೆ ಕೂತ್ಕೊಂಡು. ಎಲ್ಲ ಕ್ಲೀನ್ಡೇನೆ. ಮತ್ತು ಇನ್ನೊಂದ್ಸಲಿ ನಾವು ಯಾವುದಕ್ಕೂ ಒಂದೊಂದು ಸೆಕೆಂಡ್ ಚೆಕ್ ಮಾಡಬೇಕೇ ಅಲ್ವಾ, ಯಾವಾಗ ಹಾಗೆ ಹಾಕ್ಬಾರ್ದು. ಹಾಗಾಗಿ ನಾನೊಂದು ಸಲ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಎಲ್ಲ ಐಟಮ್ನು ಕ್ಲೀನ್ ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ಆವಾಗ ಎಲ್ಲ ಒಂದ್ಸಲಿ ತೊಗೊಂಡೋಗ್ಬಿಟ್ಟು ಎಲ್ಲನೂ ಒಂದ್ಸಲಿ ಉರಿಯೋಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಒನ್ ಡೇ ಬಿಫೋರ್ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೆ, ಬಟ್ ಈ ಸಲ ಆಗಲಿಲ್ಲ, ಯಾಕಂದರೆ ಟೈಮೇ ಇರಲಿಲ್ಲ ನನಗೆ ಜಾಸ್ತಿ ದಿನಗಳು. ಎಲ್ಲ ಥರ ಐಟಮು ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಆಯಿತು, ಉದ್ದಿನಕಾಳು, ಕಡಲೆಕಾಳು, ಮೆಂತ್ಯ, ಜೀರಿಗೆ ಎಲ್ಲನೂ ಕ್ಲೀನ್ ಮಾಡಾಯಿತು. ಎಲ್ಲನೂ ಒಂದೊಂದರಲ್ಲಿ ಇಟ್ಕೋತಾ ಇದ್ದೀನಿ. ಜೀರಿಗೆ ಹುರಿದಾಗಿತ್ತು, ಒಂದು ಹಾಕಿದ್ದೀನಿ. ಒಂದೂವರೆ ಕೆ ಜಿ ಬೇಳೆ ಸಾರು ಪೌಡ್ರಿಗೆ ಮಾಡಿಸ್ತಾ ಇದ್ದೀನಿ, ಹಾಗಾಗಿ ಸಪ್ರೇಟ್ ಸಪ್ರೇಟ್ ಹುರ್ಕೋತಾ ಇದ್ದೀನಿ. ಮೂರು ಕೆ ಜಿ ಧನಿಯಾ ಇತ್ತು ಟೋಟಲ್. ಉದ್ದಿನಕಾಳು ಹುರಿತಾ ಇದ್ದೀನಿ. ಇದು ಅಷ್ಟೇ ಸಿಮ್ಮಲ್ಲೇ ಹುರ್ಕೋಬೇಕು, ಗಮ್ಮಂತ ಫ್ಲೇವರ್ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕು ಇದನ್ನು. ಆಯಿತು, ಇದು ಕಡಲೆಕಾಳು ಹಾಕ್ಕೊಂಡು ಹುರಿತಾ ಇದ್ದೀನಿ. ನಾನು ಏನು ಮುಟ್ಟೇ ಇಲ್ಲ, ಮೆಣಸಿನ್ಕಾಯಿನೇ ಮುಟ್ಟಿಲ್ಲ, ಮೆಣಸು ಕೂಡ ಇನ್ನೂ ಹುರಿದಿಲ್ಲ. ಆವಾಗಲೇ ಅಕ್ಷಿ ಅಕ್ಷಿ ಅಂತ ಸೀನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ, ತುಂಬ ಕಷ್ಟ. ಕಡಲೆಕಾಳು ನೋಡಿ ಈ ರೀತಿ ಒಂದೇ ಸಮ ಬಂದಿರಬೇಕು ಕೆಂಪಿಗೆ, ಒಂದೊಂದು ಪಟ್ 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 ಅಂತ ಓಪನ್ ಆಗ್ತಾ ಇರುತ್ತೆ. ಇಷ್ಟಾದರೆ ಸಾಕು. ಮೆಂತ್ಯ ಹಾಕೊಂಡು ಹುರಿತಾ ಇದ್ದೀನಿ. ಈಗ ನೋಡಿ ಆಗ್ತಾ ಆಗ್ತಾ ಪಟ್ ಪಟ್ ಅಂತ ಸೌಂಡ್ ಬರುತ್ತೆ. ಇವಾಗ ಮೆಣಸು ಹಾಕ್ಕೊಂಡು ಹುರಿತಾ ಇದ್ದೀನಿ. ಈ ಥರ ಬರುತ್ತೆ, ಚೆನ್ನಾಗಿ ಒಂದೇ ಸಮ ಎಲ್ಲ ಹುರಿಯುತ್ತೆ. ಅದು ಅಷ್ಟೇ ಸೌಂಡ್ ಬರುತ್ತೆ ಪಟ್ ಪಟ್ ಅಂತ, ಅಲ್ಲಿವರೆಗೂ ಹುರಿಬೇಕು. ಸಾಸಿವೆ ಹುರಿತಾ ಇದ್ದೀನಿ, ಅದು ಪಟ್ಪಟ ಅಂತ ಸೌಂಡ್ ಆಗುತ್ತೆ. ಎಲ್ಲ ಒಂದೇ ಸಮ ಸೌಂಡ್ ಆಗಬೇಕದು ಪಟ್ ಪಟ್ ಪಟ ಅಂತ, ಅಲ್ಲಿವರೆಗೂ ಫ್ರೈ ಆಗಬೇಕು, ಹುರಿಬೇಕು ಅದನ್ನು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಆಗಬೇಕು, ತುಂಬ ಕಪ್ಪು ಮಾಡೋಕ್ಕೆ ಹೋಗ್ಬಾರ್ದು, ಇದೇ ಥರ ಇರಬೇಕು. ಬಟ್ ಚೆನ್ನಾಗಿ ಡ್ರೈ ಹುರಿಬೇಕು, ಗರಿಗರಿ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಇವಾಗ ಹಿಂಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಹಿಂಗು ಈ ಥರ ಹಾಲಿಂಗ್ ಇದು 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 ಗಟ್ಟಿಗಿರುತ್ತಲ್ಲ, ಅದನ್ನು ಸಣ್ಣ ಸಣ್ಣ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಅದು ಪಫ್ ಥರ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು ಗಮ್ಮಂತ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಸಾಂಬಾರಿಗೆ, ಬೇಳೆ ಸಾಂಬಾರು ಪೌಡ್ರಿಗೆ ಧನಿಯಾ ಮತ್ತು ಮೆಣಸಿನ್ಕಾಯಿ, ಕೆಳಗಡೆ ಧನಿಯಾ ಇದೆ, ಧನಿಯಾ ಮತ್ತು ಮೆಣಸಿನ್ಕಾಯಿ ಕೆಳಗಡೆ ಧನಿಯಾ ಇದೆ, ಮೇಲ್ಗಡೆ ಮೆಣಸಿನ್ಕಾಯಿ ಸ್ವಲ್ಪ ಕುಟ್ಬಿಟ್ಟು ಹಾಕಿದ್ದೀನಿ. ಮತ್ತು ಇದು ಕರ್ಬೇವಿನ ಸೊಪ್ಪು ಹುರಿದುಬಿಟ್ಟು ಹಾಕಿರೋದು. ಇದು ಇದಕ್ಕೆ ಹಾಕಬೇಕಾಗಿತ್ತು, ಬಟ್ ಇದು ತುಂಬ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಿಲ್ಲು ಮಿಲ್ಗೆ ಹಾಕುವಾಗ ಹಾಕ್ತಾರೆ ಮಿಕ್ಸ್ ಮಾಡಿಬಿಟ್ಟು. ಇದು ನೋಡಿ, ಇದು ಮಸಾಲ ಸಾಂಬಾರು ಮಸಾಲ ಪದಾರ್ಥಗಳನ್ನೆಲ್ಲ ಇಲ್ಲಿ ಒಂದೊಂದಾಗಿ ಹುರಿದು ಹುರಿದು ಹಾಕ್ಕೊಂಡಿದ್ದೀನಿ. ನಿಮಗೆ ತೋರಿಸಿದ್ನಲ್ಲ, ಜೀರಿಗೆ, ಮೆಣಸು, ಮತ್ತು ಹಿಂಗು, ಸಾಸಿವೆ, ಮೆಂತ್ಯ, ಕಡಲೆಕಾಳು, ಉದ್ದಿನಕಾಳು ಇಷ್ಟನ್ನು ಹುರಿದು ಹುರಿದು ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಕೆಳಗಡೆ ಇದೆ. ಇದೆರಡೂ ಇದು ಇದ್ರ ಜೊತೆ ಇದನ್ನು ಇದನ್ನು ಮಿಕ್ಸ್ ಮಾಡಬೇಕು ಮಿಲ್ ಮಾ ಹಾಕುವಾಗ. ಯಾಕಂದರೆ ಇಲ್ಲಿ ತುಂಬ ಆಗ್ಬಿಟ್ಟಿದೆ, ಮಿಲ್ಗೆ ಹಾಕುವಾಗ ಒಟ್ಟಿಗೆ ಹಾಕ್ಬಿಡ್ತಾರೆ ಎರಡನ್ನೂ ಸೇರಿಸಿ. ಆವಾಗ ಬೇಳೆ ಸಾಂಬಾರು ಪೌಡ್ರಿಗೆ ಆಗುತ್ತೆ. ಜೀರಿಗೆ ಎಲ್ಲ ಕೆಳಗಡೆ ಇದೆ ನೋಡಿ. ಇದು ಇದು ಎರಡನ್ನೂ ಒಟ್ಟಿಗೆ ಹಾಕಿ ಮಿಲ್ ಮಾಡಿಸ್ತಾರೆ ಬೇಳೆ ಸಾಂಬಾರು ಪೌಡ್ರಿಗೆ. ಇನ್ನೂ ದೊಡ್ಡದು ಬಾಕ್ಸ್ ಬೇಕಾಗಿತ್ತು ನನ್ನ ಹತ್ರ, ದೊಡ್ಡದು ಬಾಕ್ಸ್ ಇದಾಗಲಿಲ್ಲ, ತುಂಬ ಜಾಸ್ತಿ ಮಾಡಿಸ್ತಾ ಇದ್ದೀನಲ್ಲ, ಹಾಗಾಗಿ ಎರಡು ಒಟ್ಟಿಗೆ ಮಿಲ್ಗೆ ಹಾಕ್ತಾರೆ ಹಾಕುವಾಗ. ಮತ್ತು ಮೆಣಸಿನ್ಕಾಯಿ ಕೆಳಗಡೆ ಇದೆ, ಮೇಲ್ಗಡೆ ಧನಿಯಾ ಹುರಿದು ಹುರಿದು ಹಾಕಿದ್ದೀನಿ, ಕೆಳಗಡೆ ಮೆಣಸಿನ್ಕಾಯಿ ಇದೆ, ಅದನ್ನು ಕುಟ್ಬಿಟ್ಟು ಎಲ್ಲ ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆರಡೇ ಇದಕ್ಕೆ ಮಸಾಲ ಪೌಡ್ರಿಗೆ ಇದೆರಡೇ. ಸಪ್ರೇಟಾಗೂ ಮಾಡಿಸ್ಬೋದು, ಧನಿಯಾ ಪೌಡ್ರ್ ಬೇರೆ, ಚಿಲ್ಲಿ ಪೌಡ್ರ್ ಬೇರೆ ಸಪ್ರೇಟಾಗಿ ಮಾಡಿಸ್ಬೋದು. ಬಟ್ ನಾನು ಒಟ್ಟಿಗೆ ಮಾಡಿಸ್ತಾ ಇದ್ದೀನಿ ಇವಾಗ. ಒಂದೂವರೆ ಕೆ ಜಿ ಧನಿಯಾ, ಒಂದೂವರೆ ಕೆ ಜಿ ಮೆಣಸಿನ್ಕಾಯಿ, ಗುಂಟೂರು ಮತ್ತು ಬ್ಯಾಡಗಿ ಎರಡು ಸೇರಿ ಒಂದೂವರೆ ಕೆ ಜಿ, ಧನಿಯಾ ಒಂದೂವರೆ ಕೆ ಜಿ. ಇವೆರಡೇ, ಇನ್ನೇನು ಹಾಕಲ್ಲ ನಾನು ಮಸಾಲ ಪೌಡ್ರಿಗೆ. ಮಟನ್ ಸಾರು, ನಾನ್ ವೆಜ್ಜು ಮತ್ತು ಮಸಾಲ ಕಾಳು ಸಾರುಗಳು, ಮೊಳಕೆ ಸಾರು ಅದಕ್ಕೆಲ್ಲ ಹಾಕ್ತೀನಲ್ಲ ಅದು ಇದು. ಇವಾಗ ಮಿಲ್ಗೆ ಹೋಗ್ಬಿಟ್ಟು ಬಂದು ಪೌಡ್ರ್ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇದು ಮಿಲ್ ಮಾಡಿ ಎಲ್ಲ ಆರಿಸಿ ತುಂಬ್ಕೊಂಡು ತೊಗೊಂಬಂದಿದ್ದೀವಿ. ಅದು ಇದು ತೋರಿಸ್ತಾ ಇದ್ದೀನಿ. ಇದು ಬೇಳೆ ಸಾರು ಪೌಡ್ರು ಅಷ್ಟೇ ನೋಡಿ. ಪೌಡ್ರು ಎಷ್ಟು ಎಷ್ಟು ಕಾಣಿಸ್ತಾ ಇದೆ, ಎಷ್ಟೊಂದು ಹಾಕಿದ್ದೆ, ಅದು ಸ್ವಲ್ಪ ಅದು ಹಾಗೆ ಕಡಿಮೆ ಆಗಿರುತ್ತೆ ಅದು. ಇದು ಬೇಳೆ ಸಾರು ಪೌಡ್ರಿಗೆ. ಇದು ನೋಡಿ, ಇದು ನಾವು ಮಟನ್ ಸಾರು ಪೌಡ್ರು ಒಂದು ಅದೇ ಮಸಾಲ ಪೌಡ್ರಿಗೆ ಅಂತ ಮಾಡಿಸಿದ್ನಲ್ಲ, ಬರೀ ಧನಿಯಾ ಮೆಣಸಿನ್ಕಾಯಿ ಎರಡೇ ಆ ಪೌಡ್ರ್ ಇತ್ತು. ನಿಜವಾಗ್ಲೂ ಇದು ಅರ್ಧ ದಿನ ಎಲ್ಲ ಆಗೋಯ್ತು ಕೆಲಸನೇ. ಹಾಗಾಗಿ ಇದು ಒಂದು ದಿನ ಅಂತಲೇ ಇಟ್ಕೊಂಡ್ಬಿಡ್ಬೇಕು ಇದು, ಇದು ಖಾರ ಪೌಡ್ರಿಗೆ ಅಂತಲೇ. ಸಾಂಬಾರು ಪೌಡ್ರು ತುಂಬ ಚೆನ್ನಾಗಾಗುತ್ತೆ ನಮ್ಮ ಮನೆಯಲ್ಲಿ. ಬೇಳೆ ಸಾಂಬಾರು ಪೌಡ್ರು ತುಂಬ ಎಲ್ಲರೂ ಇಷ್ಟಪಡ್ತಾರೆ. ನಿಮ್ಮ ಮನೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೆ ಮತ್ತು ನಾವು ಪೌಡ್ರು ಮಾಡಿದಾಗ ನಮ್ಮ ಮನೆ ಕೆಲಸದವಳು ಕೂಡ ಇಸ್ಕೊಂಡು ಹೋಗ್ತಾಳೆ, ತುಂಬ ಚೆನ್ನಾಗಿರುತ್ತೆ ಅಮ್ಮ ನಿಮ್ಮ ಮನೆಯದು ಅಂತ ಅಂದ್ಬಿಟ್ಟು. ಅದು ನಿಮಗೆ ನಾನು ಅದಕ್ಕೋಸ್ಕರ ನಾನು ಮೆಷರ್ಮೆಂಟು ಅದು ಇದು ನಾನು ಹೇ ಹೇಗೆ ಮಾಡ್ತೀನಿ ಖಾರ ಪುಡಿ ಅದೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಕ್ತಾರೆ ಬೇರೆ ಬೇರೆ ಅಕ್ಕಿ ಅದು ಇದು ನಾನು ಕೇಳ್ಪಟ್ಟಿದ್ದೀನಿ, ಸುಮ್ಮನೆ ಏನೇನೋ ಬೇರೆ ಬೇರೆದೆಲ್ಲ ಹಾಕ್ತಾರೆ. ಅದು ಏನಾಗುತ್ತೆ, ನಾವು ಜೀರಿಗೆ ಮೆಣಸು ಏನೇನು ಹಾಕಿರ್ತೀವಿ ಮಸಾಲ ಪದಾರ್ಥಗಳದ್ದು ಫ್ಲೇವರು ಕಡಿಮೆ ಆಗಿಬಿಡುತ್ತೆ. ಅದು ನಾವು ತುಂಬ ದಿನ ಇಟ್ಕೋತೀವಲ್ಲ. ನಾನು ಸಾಮಾನ್ಯ ಬೇಳೆ ಸಾರು ಪೌಡ್ರು ಒಂದು ವರ್ಷ ಇಟ್ಕೋತೀನಿ, ಒಂದು ಸಲ ಮಾಡಿಸಿದ್ರೆ ಒಂದು ವರ್ಷ ಬರುತ್ತೆ ನಮ್ಮ ಮನೆಗೆ, ಆ ರೀತಿ ಮಾಡ್ಕೋತೀನಿ ಬೇಳೆ ಸಾರು ಪೌಡ್ರು. ನಾನ್ ವೆಜ್ ಮ ನಾನ್ ವೆಜ್ಗೆ ಇದು ಸಾರಿ ಮಸಾಲ ಪೌಡ್ರು ಅಂತ ಮಾಡ್ಕೋತೀನಲ್ಲ, ಬರೀ ಧನಿಯಾ ಮತ್ತು ಮೆಣಸಿನ್ಕಾಯಿ, ಅದು ಮಾತ್ರ ನನಗೆ ಬೇಗ ಬೇಗ ಖಾಲಿ ಆಗುತ್ತೆ. ಅದು ಎಲ್ಲದಕ್ಕೂ ಹಾಕ್ತಾಯಿರ್ತೀನಿ ಸಾಮಾನ್ಯ. ಕಾಳು ಸಾರು ಮಸಾಲೆ ಸಾರುಗಳು ಏನೇನು ಮಾಡ್ತೀನಿ ಅದೆಲ್ಲದಕ್ಕೂ ಹಾಕ್ತಾಯಿರ್ತೀನಿ. ಹಾಗಾಗಿ ಅದು ಬೇಗ ಖಾಲಿ ಆಗುತ್ತೆ. ಅದು ವರ್ಷಕ್ಕೆ ಒಂದು ಎರಡು ಮೂರು ಸಲ ಮಾಡಿಸ್ಕೋತೀನಿ. ಬಟ್ ಬೇಳೆ ಸಾರು ಪೌಡ್ರು ಮಾತ್ರ ವರ್ಷಕ್ಕೆ ಒಂದೇ ಸಲ ನಾನು ಮಾಡಿಸೋದು. ಆದ್ರೂ ಒಂದು ವರ್ಷ ಆದ್ರೂ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಯಾಕಂದರೆ ನಾನು ಬೇರೆ ಏನು ಅದು ಇದು ಅಂತ ಏನು ಇಂಗ್ರೀಡಿಯೆಂಟ್ಸ್ ಏನೂ ಹಾಕಲ್ಲ. ಮ ಮಸಾಲೆಗೆ ಏನು ಬೇಕು ಬರೀ ಕಡಲೆಕಾಳು ಮತ್ತು ಉದ್ದಿನಕಾಳು ಬಿಟ್ಟರೆ ಇನ್ನು ಮಸಾಲೆ ಐಟಮ್ಸ್ ಮಾತ್ರ ನಾನು ಹಾಕೋದು. ಸಾಂಬಾರು ಮಸಾಲಗಳದ್ದು ಏನೇನಿದೆ, ಜೀರಿಗೆ, ಮೆಣಸು, ದ ಮೆಂತ್ಯ, ಆ ಥರ ಅಷ್ಟು ಬಿಟ್ಟರೆ ಇನ್ನು ಬೇರೆ ನಾನೇನೂ ಹಾಕಲ್ಲ. ಹಾಗಾಗಿ ತುಂಬ ಫ್ಲೇವರು ಒಂದು ವರ್ಷ ಆದ್ರೂ ಅದು ಹಂಗೆ ಇರುತ್ತೆ ಫ್ಲೇವರು, ತುಂಬ ಚೆನ್ನಾಗಿರುತ್ತೆ. ನಾವು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ ಈ ಪೌಡ್ರು. ಈ ರೀ ಇದೇ ರೀತಿ ಮಾಡಿ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ? ಈ ವಿಡಿಯೋ ಇಷ್ಟೊತ್ತು ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much ಎಲ್ಲರಿಗೂ. ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಗೊತ್ತಲ್ಲ ನಿಮಗೆ, ಮತ್ತು ನನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ಮತ್ತು ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much.